Hi all, welcome back to my channel Megha vlogs Kannada. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು Wednesday and Thursday combine vlog ಆಗಿರುತ್ತೆ. ವೆಡ್ನೆಸ್ಡೇ ಈವ್ನಿಂಗ್ ಅಪ್ಪನ ಇಶಾನ ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗಿದ್ರು. ಎಲ್ಲಿ ಅಂತ ಏನೂ ಹೇಳಿರಲಿಲ್ಲ. ಬಂದಾಗ ಹೀಗಿತ್ತು ನೋಡಿ ರಿಯಾಕ್ಷನ್.
ಏನದು?
ಏನು ಮಾಡ್ತಿದ್ದಾಳೆ.
ಯಾರು ಕೊಡ್ಸಿದ್ದು?
ತಾತ.
ನನಗೆ ತಾನೇ, ನನಗೆ ತಾನೇ, ನನಗೆ ತಾನೇ.
ನಿನ್ಗಾಗಲ್ಲ.
ಪರವಾಗಿಲ್ಲ, ನಾನು ಹಾಕ್ಕೊತೀನಿ ಕೊಡು, ಅಡ್ಜಸ್ಟ್ ಮಾಡಿಬಿಟ್ಟು.
ಚಿಕ್ಕದದು.
ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊತೀನಿ ಕೊಡು, ಕೊಡಿ ಪ್ಲೀಸ್. ಸರಿ, ನೋಡ್ಕೊಡ್ತೀನಿ ಕೊಡು, ಹೆಂಗಿದೆ ಅಂತ ನೋಡೋಣ, ಕೊಡು. ನೀನೇನು ಹಾಕ್ಕೊಳ್ಳೋದ? ನನ್ಗೊಂದು ಅವಳಿಗೊಂದು ತಾನೇಪ್ಪ. ಇದು ನನಗೆ,
ಏ ಅವನಿಗೊಂದು ನಿಂಗೊಂದು.
ಇದು ನನಗೆ.
ನಿಧಾನಕ್ಕೆ ಹಾಕೋ, ನಿಧಾನಕ್ಕೆ ಹಾಕೋ, ನಿಧಾನಕ್ಕೆ ಹಾಕೋ.
ನೋಡಿ ಎಷ್ಟು ಎಕ್ಸೈಟ್ ಆಗಿದ್ದಾಳೆ. ಹೊಸ ಬಟ್ಟೆ ತೊಗೊಂಡು ಬಂದಿದ್ದೀನಿ, ಹಾಕ್ಕೊಂಡು ನೋಡ್ಬಿಡ್ಬೇಕು ಮನೆಗೆ ಬಂದ ತಕ್ಷಣ ಅಂತ ಹೇಳಿ ಎಷ್ಟು ಖುಷಿ ಖುಷಿಯಾಗಿ ಹಾಕ್ಕೊಳ್ತಿದ್ದಾಳೆ. ಇವಳಿಗೆ ಆ್ಯಕ್ಚುಲಿ ಇವಳು ಬಟ್ಟೆನ ಹಾಕೋದ್ರಲ್ಲಿ ತುಂಬಾ ಚೂಸಿ. ಅವಳು ಕೇಳಿದ್ದೇ ಬೇಕು, ಅವಳು ಹೇಳಿದ ಕಲರೇ ಬೇಕು ಆ್ಯಂಡ್ ಅವಳು ಹೇಳಿರೋ ಪ್ಯಾಟರ್ನೇ ಬೇಕು.
ಹ್ಞೂ,
ನಮ್ಮ ಡ್ಯಾಡಿ ಫ್ರಾಕ್ ಕೊಡಿಸ್ತೀನಿ ಅಂತ
ಏ ಅದಲ್ಲ, ಅದು ಅದು
ಅದೇ
ಹೇಳಿದರು. ಇವಳು ಫ್ರಾಕ್ ಬೇಡ,
ಅದು ಅದು ತಗೊಂಬಮ್ಮ.
ಅದೇ ಅದು
ನನಗೆ ಪ್ಯಾಂಟ್ ಶರ್ಟೇ ಬೇಕು ಅಂತ ಹೇಳಿ ಅವಳೇ ಅಂಗಡಿಗೆ
ಹೌದಮ್ಮ ಅಲ್ಲ.
ಅದೇ ಇದ್ರದ್ದು ಇದು
ಹೋಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಂತೆ. ಅವಳು ಪರ್ಟಿಕ್ಯುಲರ್ ಕಲರ್ಸ್ ಎಲ್ಲ ಕೇಳಿದ್ಲಂತೆ, ನಂಗೆ ಪರ್ಪಲ್ ಬೇಕು ಅಂತ. ಆಮೇಲೆ ಪರ್ಪಲ್ ತೋರಿಸಿದ್ದಕ್ಕೆ ನಂಗೆ ಇದು ಇಷ್ಟ ಆಗಲಿಲ್ಲ ಅಂತ ಹೇಳಿ ಇನ್ನೊಂದು ಪಿಂಕ್ ಕಲರಲ್ಲಿ ಒಂದು ತೊಗೊಂಡಿದ್ದಾಳೆ ಪರ್ಪಲ್ ಬದಲಾಗಿ.
ಬೆಲ್ ಬಾಟಮ್ ಪ್ಯಾಂಟು. ಬಾಯ್ಲಿ
ನೆಕ್ಸ್ಟ್ ಇದೊಂದು ಡ್ರೆಸ್ ತೊಗೊಂಡಿದ್ಲು.
ಇದು ಹಾಕಿ ಬಮ್ಮ ನೋಡೋಣ.
ಮನೆಯೆಲ್ಲ ಓಡಾಡ್ತಿದ್ಲು ಹಾಕ್ಕೊಂಡು.
ಅದು ಹಾಕಮ್ಮ.
ಈ ಬೆಲ್ ಬಾಟಮ್ ಪ್ಯಾಂಟ್ ಅಂತೂ ಅವಳಿಗೆ ತುಂಬಾ ಚೆನ್ನಾಗಿ
ಶರ್ಟ್ ಹಾಕ ಬಾ.
ಏನು ಓಡಾಡ್ದ ನೋಡ್ತೇನೆ.
ಕಾಣಿಸ್ತಿತ್ತು. ಬಟ್ ಇದು ಸೈಜ್ ಒಂದು ಸ್ವಲ್ಪ ಚಿಕ್ಕದಾಗಿತ್ತು, ಒಂದು ಸೈಜ್ ಸ್ಮಾಲ್ ಇತ್ತು.
ಖುಷಿಗೆ
ಸೊ ಹಾಗಾಗಿ ಇದನ್ನು ಹೋಗಿ ಎಕ್ಸ್ಚೇಂಜ್ ಕೂಡ ಮಾಡಿಸ್ಕೊಂಡು ಬಂದೆ. ಬಟ್ it's pretty good, ಚೆನ್ನಾಗಿತ್ತು. ಪ್ಯಾಟರ್ನ್ ಆಗಲಿ ಅವಳಿಗೆ ಕಂಫರ್ಟಬಲ್ ಆಗಿತ್ತು. ಯೂಶ್ವಲಿ ಇವಳು ಈ ಗ್ರ್ಯಾಂಡ್ ಡ್ರೆಸ್ಸಸ್ ಆಗಲಿ, ಈ ರೀತಿ ಚುಚ್ಚೋ ಬಟ್ಟೆಗಳನ್ನು ಎಲ್ಲ ಆಗಲಿ ಅವಳು ಹಾಕ್ಕೊಳ್ಳಲ್ಲ. ಅವಳಿಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ, ಯಾವುದು ಈಸಿ ಬ್ರೀಸಿ
ಸರಿಯಾಗಿ ಹಾಕು. ಏ ಅಂದ್ರೆ
ಹಾಕೊಡ್ತಾ ಹಾಕ್ತಾರೆ ಹಾಕೊಡ್ತಾ ಇರು.
ಆಗಿರುತ್ತೆ ಅದನ್ನು ಮಾತ್ರನೇ ಅವಳು ಪ್ರಿಫರ್ ಮಾಡೋದು.
ತಡಿ.
ಫೋರ್ಸ್ ಮಾಡಿ ಹಾಕಬೇಕು, ಏನು ಮಾಡೋಕ್ಕಾಗಲ್ಲ. ಈ ವಯಸ್ಸಲ್ಲಿ ಅವ್ರಿಗೆ ಎಲ್ಲ ರೀತಿ ಬಟ್ಟೆನ ಹಾಕಿಲ್ಲ ಅಂದರೆ ಇನ್ನು
ಅಮ್ಮ
ಒಂದೊಂದು ಸೈಜ್ ಲೂಸ್ ತಗೋಬೇಕಾಗಿತ್ತು.
ದೊಡ್ಡವರಾದ್ಮೇಲೆಲ್ಲ ಹಾಕೋಕ್ಕಾಗತ್ತಾ? ಆಗಲ್ಲ ಅಲ್ವಾ?
ಈ ಆಗ್ತದೆ ತೆಗಿ
ಯಾವ್ಯಾವ ವಯಸ್ಸಲ್ಲಿ ಯಾವ ರೀತಿ ಬಟ್ಟೆ ಹಾಕಬೇಕು ಹಾಕಲೇಬೇಕು. ಎಲ್ಲ ರೀತಿ ಬಟ್ಟೆನಲ್ಲಿ ಅವಳನ್ನ ನೋಡ್ಬೇಕನ್ನೋದು ಆಸೆ ನಮಗೂ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಫೋರ್ಸ್ ಮಾಡಿ ಹಾಕ್ತೀವಿ, ಆದರೂ ಅವಳು ಹಾಕ್ಸ್ಕೊಳ್ಳಲ್ಲ.
ತೆಗಿ.
ಏನು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಸ್ವಲ್ಪ ದಿನ ಅಡ್ಜಸ್ಟ್ ಆಗಬೇಕು.
ನೀಟಾಗಿ ಹಾಕು.
ಹ್ಞೂ ಸೂಪರು ಸೂಪರ್ ಆಗದೆ ಮೋ.
ಮಕ್ಳಿಗೂ ಅವ್ರಿಗೂ ಇಂಟ್ರೆಸ್ಟ್ ಬರಬೇಕು, ನಾನು ಹಾಕ್ಕೋಬೇಕು ಅಂತ. ಅವ್ರಿಗೆ ಕಂಫರ್ಟ್ ಇಲ್ಲ ಅಂತಂದರೆ ನಾವು ಸುಮ್ಮನೆ ಫೋರ್ಸ್ ಮಾಡಿ ಹಾಕೋದ್ರಲ್ಲಿ ಅರ್ಥ ಇರಲ್ಲ ಅಲ್ವಾ?
ಹ್ಞೂ ಖುಷಿನಾ? ಖುಷಿನಾ?
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸಿದ್ದಾಳೆ ಹೊಸ ಬಟ್ಟೆ.
ನಿಂಗೆ ಇಷ್ಟನಾ? ಇಷ್ಟ ಆಯ್ತಾ?
ಇದು ಒಂದು ಸ್ವಲ್ಪ ಈ ಸ್ಲೀವ್ಸ್ ಹತ್ರ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಟೈಟ್
ಬಟ್ಟೆಗಳು ಇಷ್ಟ ಆಯ್ತಾ?
ಚೆನ್ನಾಗಿದೆಯಾ ಅಂತಾರೆ.
ಅನ್ನಿಸ್ತು. ಸೊ ಹಾಗಾಗಿ ಇದನ್ನೇ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಣ ಅಂತ
ಚೆನ್ನಾಗದೆ ನಮ್ಮ ಬಟ್ಟೆ.
ಇಂದ ಕಮ್ಮಿ here.
ಹೇಳಿ exchange ಮಾಡ್ಕೊಂಡು
Tight
Super super
ಬಂದೆ. same ಡ್ರೆಸ್ಸೇ ಒಂದು ಸೈಜ್ ಲಾರ್ಜರ್
ಚೆನ್ನಾಗಿದೆಯಾ?
super super.
ತೊಗೊಂಡೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಮನೆ ಎಲ್ಲ ಓಡಾಡಿದ್ಲು ಫುಲ್ಲು ಖುಷಿಯಾಗಿ.
ಬಾಯ್ಲೆ
ಸರಿ, ಇದನ್ನು ತೆಗಿ ನೆಕ್ಸ್ಟ್ ಇನ್ನೊಂದು ಬಟ್ಟೆ ಹಾಕ್ಕೊಳ್ಳೋಣ, ಅದನ್ನು ಟ್ರೈ ಮಾಡಿ ನೋಡುವೆ, ಆಮೇಲೆ ನಿನ್ಗೆ ಯಾವ
ಬಾಯ್ಲೆ ಇಶಮ್ಮ ಬಾಯ್ಲೆ.
ಅಲ್ಲಿ ನಿಂತ್ಕೋ,
ಇಷ್ಟ ಆಗುತ್ತೆ ಅದನ್ನೇ ಹಾಕ್ಕೊಳ್ಳುವೆ ಅಂತ ಹೇಳಿದ್ರೆ, ಇಲ್ಲ ಬೇಡ ನಾನು ಇದೇನೇ ಹಾಕೋತೀನಿ ಅಂತ ಹಠ ಮಾಡ್ತಿದ್ಲು.
ಅಲ್ಲಿ ನಿಂತ್ಕೋ, ಇನ್ನ ಹಿಂದೆ ಹೋಗು,
ಆಮೇಲೆ ಹೆಂಗೋ ಹೇಳಿ ಒಪ್ಸಿದ್ವಿ. ಬರೋಕ್ಕೆ ರೆಡಿ ಇಲ್ಲ ನೋಡಿ ಹೆಂಗೆ ಹೋಗ್ತಿದ್ದಾಳೆ ಹೊರಗಡೆ ಅಂತ.
ಸ್ಟ್ರೈಟ್ ಆಗಿ ನಿಂತ್ಕೋ ಬಾ, ಇಲ್ಲಿ ನಿಂತ್ಕೋ ಬಾ,
ನಮ್ಮ ಬಾಡಿಗೆ ಮನೆ ಆಂಟಿನೂ ಒಬ್ಬರು ಬಂದಿದ್ದರು.
ಕಮ್
ಇವಳು ಎಲ್ಲೋದೇನೋ ತೊಗೊಂಡು ಬಂದಿದ್ದಾಳೆ ಅಂತಂದರೆ ಆಂಟಿ ಹೊರಗಡೆನೇ ಇದ್ಲು.
ಅಲ್ಲಿ ನಿಂತ್ಕೋ, ಅಲ್ಲಿ ನಿಂತ್ಕೋ, ಅಲ್ಲೇ ನಿಂತ್ಕೋ.
ಸೊ ಅವ್ರಿಗೂ ಗೊತ್ತಾಯಿತು, ಸರಿ ಹೇಗಿದೆ ಅಂತ ನೋಡ್ಕೊಂಡು ಹೋಗೋಕ್ಕೆ ಆಂಟಿನೂ ಬಂದಿದ್ದರು.
ಬಾ.
ಇದಾದಮೇಲೆ ಹೆಂಗೋ ಅವಳಿಗೆ ಒಂದು ಸ್ವಲ್ಪ ನೈಸ್ ಮಾಡಿ ಇನ್ನೊಂದು ಡ್ರೆಸ್ ಏನು ತಂದಿದ್ವಿ ಅದನ್ನು ಹಾಕಿದೆ.
ಬಾ ಇಲ್ಲಿ ನೋಡೋಣ ಹೆಂಗಾಯ್ತು.
ಇದು ಕೂಡ ಒಂದು ಸ್ವಲ್ಪ ಚಿಕ್ಕದಿತ್ತು, ಬಟ್ ಎಕ್ಸ್ಚೇಂಜ್ಗೆ ಇನ್ನೊಂದು ಸೈಜ್ ದೊಡ್ಡದು ತೊಗೊಳ್ಳೋಣ ಅಂತ ಹೋದಾಗ ಈ ಸೈಜಿಂದು ಸಾರಿ ಈ
ಈ ಕಡೆಗೆ ಬಾ, ಇಲ್ಲಿಗೆ ಬಾ, ಹಿಂಗೆ ತೆಗಿತೀನಿ ನೋಡೋಣ. Come here.
ಅಲ್ಲಿ ನಿಂತ್ಕೋ ಸೆಂಟ್ರಲ್ಲಿ ಹೀಗೆ.
ಪ್ಯಾಟರ್ನ್ದು ಒಂದು ಸೈಜು ಬಿಗ್ಗರ್ ಸೈಜ್ ಇರಲಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ, ಬೇರೆ ಇನ್ನೊಂದು ಡ್ರೆಸ್ ತೊಗೊಂಡೆ. ಅದಾದಮೇಲೆ ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ನಮ್ಮ ಫಾರ್ ರಿಲೇಟಿವೇ ಆಗಬೇಕು, ನಮ್ಮ ಮನೆ ಹತ್ರನೇ ಇರೋದು ಊರಲ್ಲಿ. ಸೊ ಅವರು ಬಂದು ಹೋಳಿಗೆ ಮಾಡ್ತಿದ್ರು. ನೆಕ್ಸ್ಟ್ ಡೇ ಅವರ ಸೊಸೆ ಮ ಅದು ಶ್ರೀಮಂತ ಇತ್ತು, ಮನೆಯಲ್ಲೇ ಸೀಮಂತ ಮಾಡ್ತಿದ್ರು. ಸೊ ಹಾಗಾಗಿ ಒಬ್ಬಟ್ಟು ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಎಲ್ಲರೂ ಒಬ್ಬಟ್ಟು ತಟ್ತಾಯಿದ್ರು. ನನಗೆ ಮೆಹಂದಿ ಹಾಕ್ಕೊಡು ಬಾ ಅಂತ ಹೇಳಿ ಬೆಳಗ್ಗೆಯಿಂದನೇ ಬಂದು ಒಂದು ಮೂರು ನಾಲ್ಕು ಸತಿ ಅಮ್ಮನೂ ಕೇಳ್ಕೊಂಡು ಹೋಗಿದ್ರಂತೆ. ನಾನಿರಲಿಲ್ಲ. ಸೊ ಹಾಗಾಗಿ ಕಾಲ್ ಮಾಡಿದರು, ಬಂದುಬಿಡು ಮೆಹಂದಿ ಹಾಕ್ಕೊಡ್ಬೇಕು, ಫಂಕ್ಷನ್ಗೂ ಹಾಗೆ ಅಟೆಂಡ್ ಮಾಡಬೇಕಲ್ಲ ಬಾ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಬಂದೆ. ಇಲ್ಲಿ ಇವ್ರ ಮನೆಗೆ ಬರೋಷ್ಟೊತ್ತಿಗೆ ಒಬ್ಬಟ್ಟೆಲ್ಲ ಮಾಡ್ತಿದ್ರು. ಬಿಸಿ ಬಿಸಿ ಒಬ್ಬಟ್ಟು ಕೂಡ ಹಾಕ್ಕೊಟ್ರು. ಒಂದು ಒಬ್ಬಟ್ಟು ತಿಂದ್ಬಿಟ್ಟು ನೆಕ್ಸ್ಟು ಮೆಹಂದಿ ಹಾಕೋಣ ಅಂತ ಹೇಳಿ ಒಳಗಡೆ ಹೋಗಿ ಮೆಹಂದಿ ಹಾಕ್ತಾಯಿದ್ದೆ. ಅಕ್ಕಗೆ ಗೊತ್ತಿರಲಿಲ್ಲ ನಂದು ಯೂಟ್ಯೂಬ್ ಚಾನಲ್ ಇರೋದು. ಸೊ ಹಾಗಾಗಿ ಹೇಳ್ತಿದ್ದೆ ಅಕ್ಕಗೆ, ಇದೇ ನೀವು ಸಬ್ಸ್ಕ್ರೈಬ್ ಆಗಿ ಅಂತೆಲ್ಲ ಹೇಳ್ತಿದ್ದೆ. ಸರಿ ಆಯಿತು ಅಂತ ಹೇಳಿ ಹೀಗೆ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಒಳಗಡೆ ಹೋಗಿ ಇನ್ನೇನು ಮೆಹಂದಿ ಫಿನಿಶಿಂಗ್ ಸ್ಟೇಜ್ಗೆ ಬಂದಿತ್ತು. ಸಿಂಪಲಾಗೇ ಹಾಕಿದ್ದೆ. ಇವ್ರಿಗೂ ಸ್ವಲ್ಪ ಜಾಸ್ತಿ ಹೊತ್ತೆಲ್ಲ ಕುತ್ಕೊಳ್ಳೋಕ್ಕಾಗಲ್ವಲ್ಲ, ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಚ್ಚೊತ್ತು ಕುತ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಬೇಗನೆ ಬೇಗ ಯಾವುದಾಗುತ್ತೋ ಆ ಡಿಸೈನ್ ಹಾಕ್ಕೊಂಡು ಹೋದೆ. ನಾನು ಎಲ್ಲೂ ಮೆಹಂದಿ ಏನೂ ಕಲ್ತಿಲ್ಲ, ಜಸ್ಟ್ ಮನೆ ಹತ್ರ ಹಾಕ್ಕೊಳ್ತಾ ಇದ್ದೀನಿ. ಯಾರಿಗಾರು ಕೇಳಿದ್ರೆ ಹಾಕ್ಕೊಡ್ತೀನಿ ಅಷ್ಟೇ, ಬೇರೆ ಏನಿಲ್ಲ. ನೋಡಿ ಈ ರೀತಿ ಹಾಕ್ಕೊಂಡಿದ್ದೆ. ಫ್ರಂಟ್ ಬ್ಯಾಕು ಫುಲ್ಲು ಎರಡು ಸೈಡ್ ಹ್ಯಾಂಡ್ಸ್ ಹಾಕ್ಕೊಂಡಿದ್ದೆ. ನನ್ನ ಮಗಳು ಬೇರೆ ಬಂದ್ಬಿಟ್ಟು ನನ್ನ ಹತ್ರನೇ ಇದ್ಲು. ಇಷ್ಟಾಗಿತ್ತು. ಸರಿ ಅಂತ ಮನೆಗೆ ಬಂದ್ವಿ. ಮನೆಗೆ ಬಂದು ನೋಡಿದ್ರೆ ನನಗೂ ಇಶಾಗೂ ಸರ್ಪ್ರೈಸ್ ಅಂತೂ ಕಾದಿತ್ತು. ಅಮ್ಮ ಹಸು ತೊಗೊಂಡಿದ್ರು, ಹಸು ಕರು ಎರಡು ಒಟ್ಟಿಗೆ ತೊಗೊಂಡಿದ್ರು. ಈ ಮುಂಚೆ ನಮ್ಮ ಮನೇಲಿ ಹಸು ಇತ್ತು, ಬಟ್ ಸ್ವಲ್ಪ ದಿನ ಮಾರ್ಬಿಟ್ಟಿದ್ರು, ಯಾವುದು ಹಸುಗಳೇನೂ ಇರಲಿಲ್ಲ. ಬಟ್ ಈಗ ಹೊಸದಾಗಿ ಹಸು ತೊಗೊಂಡಿದ್ದಾರೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಶ್ರೀಮಂತಕ್ಕೆ ಹೋಗಬೇಕಿತ್ತಲ್ಲ, ಸೊ ಹೀಗೆ ರೆಡಿಯಾಗಿದ್ದೆ. ಜಸ್ಟ್ ಒಂದು ಸ್ಯಾರಿ ಹಾಕ್ಕೊಂಡು ಅದಕ್ಕೆ ಬನ್ಸ್ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೆ. ಯಾಕಂದರೆ ಚೆನ್ನಾಗಿರುತ್ತೆ ಬನ್ಸು, ಮಧ್ಯಾಹ್ನ ಟೈಮ್ ಬೇರೆ ಸೆಕೆ ಹಾಕ್ತಿರುತ್ತೆ, ಇನ್ನು ಫ್ರೀ ಹೇರ್ಸ್ ಬಿಡೋಕ್ಕಾಗಲ್ಲ ಅಂತ ಹೇಳಿ ಬನ್ ಹಾಕ್ಕೊಂಡಿದ್ದೆ, ಲೋವರ್ ಬನ್. ನಾನು ಹೇಗೆ ರೆಡಿಯಾಗಿದ್ದೀನಿ, ನಾನು ರೆಡಿಯಾಗಿದ್ದೀನಿ ನಿಮ್ಗೆ ಇಷ್ಟ ಆಯಿತಾ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಳಿ. ಇಲ್ಲಿಗೆ ಹೋದ್ವಿ. ಹೋಗೋಷ್ಟೊತ್ತಿಗೆಲ್ಲ ಅವ್ರನ್ನ ಕೂರಿಸಿದ್ರು.
ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಾವು ಸ್ಯಾರಿ ಏನು ತೊಗೊಂಡೋಗಿದ್ದೆ ಗಿಫ್ಟು ಅದನ್ನು ಅವ್ರಿಗೆ ಕೊಟ್ಟು, ಹಾಗೆ ಮೂರು ತಟ್ಟೆ ಮುಟ್ಟಿಸ್ಬೇಕಲ್ವ, ಮೂರು ತಟ್ಟೆ ನಮಸ್ಕಾರ ಮಾಡಿಸಿ ನೆಕ್ಸ್ಟ್ ನಮ್ಮ ಹೆಣ್ಮಕ್ಳೆಲ್ಲ ಬಂದಿದ್ದರು. ಸೊ ಹಾಗಾಗಿ ಅವ್ರನ್ನು ಕರ್ಕೊಂಡು ಮನೆಗೆ ಬಂದೆ. ಜಾಸ್ತಿ ಹೊತ್ತೇನು ಇರೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮೊದಲೇ ಕೋಲ್ಡ್ ಬೇರೆ ಇತ್ತು, ಸ್ವಲ್ಪ ಹೆಡ್ಏಕ್ ಬೇರೆ ಇತ್ತು, ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ. ಬೇಗ ಬಂದುಬಿಟ್ವಿ ಮನೆಗೆ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಕೂಡ ಮಾಡಿಕೊಂಡು ಮನೆಗೆ ಬಂದ್ವಿ. ನಮ್ಮ ಹೆಣ್ಮಕ್ಳೆಲ್ಲ ಬಂದಿದ್ರಲ್ಲ ಮನೆಗೆ, ಸೊ ಅವ್ರನ್ನ ಮನೆಗೆ ಕರ್ಕೊಂಡು ಬಂದು ಆಮೇಲೆ ಸ್ವಲ್ಪ ಕಾಫಿ ಟೀ ಎಲ್ಲ ಕುಡ್ಕೊಂಡು ಚಿಟ್ ಚಾಟ್ ಮಾಡಿಕೊಂಡು ಈವ್ನಿಂಗ್ ಅಷ್ಟೊತ್ತಿಗೆ ಅವರು ಹೊರಟರು. ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯಿತು. ನಮ್ಮ ಹೆಣ್ಮಕ್ಳು ಬಂದಿದ್ದಿದ್ದು ಆ್ಯಕ್ಚುಲಿ ಕ್ಲಿಪ್ಪಿಂಗ್ಸು ತೊಗೊಂಡಿಲ್ಲ, ಆ್ಯಕ್ಚುಲಿ ಮರ್ತೋಗ್ಬಿಟ್ಟಿದ್ದೆ ನಾನು ಕ್ಲಿಪ್ಪಿಂಗ್ಸ್ ತೊಗೊಳೋದು. ಈ ಹುಷಾರಿಲ್ದಿರೋ ಟೈಮಲ್ಲಿ ವೀಡಿಯೋ ಬಗ್ಗೆ ಕಾನ್ಸಂಟ್ರೇಷನ್ನೇ ಇರಲಿಲ್ಲ, ಹಾಗಾಗಿತ್ತು. ಸರಿ ಅಂತ ಹೇಳಿ ಅವತ್ತು ರಿಟರ್ನ್ ಮನೆಗೆ ಬಂದ್ವಿ. ಈವ್ನಿಂಗು ನಾನು, ಆಂಟಿ, ನಮ್ಮ ನೇಬರ್ಸು ಎಲ್ಲರೂ ಸೇರಿ ಈ ಫೆನಾಯಿಲ್ ಮನೆಯಲ್ಲೇ ಮಾಡೋದು, ಹಾಗೆ ಈ ಲಿಕ್ವಿಡ್ ಇರುತ್ತಲ್ಲ, ಸೋಪ್ ಲಿಕ್ವಿಡ್ ಏನಿರುತ್ತೆ ಅದನ್ನು ಕೂಡ ಮನೆಯಲ್ಲೇ ಮಾಡೋಣ ಅಂತ ಹೇಳಿ ಅದಕ್ಕೆ ಏನೇನು ಐಟಮ್ಸ್ ಬೇಕು ಎಲ್ಲ ಐಟಮ್ಸ್ನು ತೊಗೊಂಡು ಬಂದಿದ್ವಿ. ಎಷ್ಟೆಷ್ಟು ಲೀಟರ್ಗೆ ಯಾವ್ಯಾವ ಐಟಮ್ಸ್ ಹಾಕಬೇಕು, ಏನೇನು ಮಾಡಬೇಕು ಅಂತ ಹೇಳಿ ಆಂಟಿ ಎಲ್ಲ ಸ್ಲಾಟ್ ಮಾಡ್ಕೊಳ್ತಾ ಇದ್ದಾರೆ. ಟ್ವೆಂಟಿ ಲೀಟರ್ಸ್ಗೆ ಟೂ ಸೆಟ್ಸ್ ಆಫ್ ಮಿಕ್ಸ್ಚರ್ಸ್ನ ನಾವು ಹಾಕಬೇಕಾಗುತ್ತೆ. ಎಲ್ಲ ನೀರು, ಆ್ಯಕ್ಚುಲಿ ನೀರು ಬಿಸ್ಲೆರಿ ವಾಟರ್ ಅಂದರೆ ಫಿಲ್ಟರ್ ವಾಟರೇ ಯೂಸ್ ಮಾಡಬೇಕಾಗುತ್ತೆ, ಬೋರ್ವೆಲ್ ನೀರೆಲ್ಲ ಯೂಸ್ ಮಾಡಬಾರ್ದು. ಸೊ ಹಾಗಾಗಿ ವಾಟರ್ ಕ್ಯಾನೇ ತರಿಸಿದ್ವಿ. ವಾಟರ್ can ತರಿಸಿ ಈಗ ಇದಕ್ಕೆ ಈ ಟಬ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಮೂರು ರೀತಿಯಾದ ಪೌಡರ್ಸ್ ಇರುತ್ತೆ. ಯಾವ್ಯಾವ ಪೌಡರ್ಸ್ ನಾವು ಯೂಸ್ ಮಾಡ್ತಿದ್ದೀವಿ, ಹಾಗೆ ಹೇಗೆ ಮಾಡ್ತಿದ್ದೀವಿ ಅನ್ನೋ ಪ್ರೊಸೀಜರ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಳಿ, ಸೊ that ನಾನು ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೇಳಿ, ಇಲ್ಲ ಅಂತಂದರೆ ನೀವು ಈ ವಿಡಿಯೋನ ಸ್ಕಿಪ್ ಕೂಡ ಮಾಡ್ಬೋದು. ಇದು ಒಂದು ಸತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಟೆನ್ ಲೀಟರ್ಸ್ಗೆ ಸಾರಿ ಟ್ವೆಂಟಿ ಲೀಟರ್ಸ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ಟ್ವೆಂಟಿ ಲೀಟರ್ಸ್ ನೀವು ಒಂದು ಸತಿ ಮಾಡ್ಕೊತ ಅಂದರೆ ಒಂದು ವರ್ಷ ಪೂರ್ತಿ ಆಗುತ್ತೆ. ಅದೇ ಟ್ವೆಂಟಿ ಲೀಟರ್ಸ್ ನೀವೇನಾದರೂ ಶಾಪಲ್ಲಿ ಬೈ ಮಾಡಬೇಕು ಅಂತ ಆದರೆ ನಿಮ್ಗೆ ಎಷ್ಟು ಖರ್ಚಾಗುತ್ತೆ ಅಲ್ವಾ, ನೀವೇ ಲೆಕ್ಕ ಹಾಕ್ಕೊಳ್ಳಿ. ಸೊ ಹಾಗಾಗಿ ನಾವು ಆಗಾಗ ಒಂದೊಂದು ಸತಿ ಇದನ್ನು ಮಾಡ್ಕೊಳ್ತೀವಿ. ಒಂದು ಸತಿ ಖಾಲಿ ಆದಮೇಲೆ ಇನ್ನೊಂದು ಸತಿ ಮತ್ತೆ ಪುನಃ ಮಾಡ್ಕೊಳ್ತೀವಿ. ಒಟ್ಟಿಗೆ ಮೂರು ಜನನೂ ಸೇರಿ ಮಾಡ್ಕೊಳ್ಳೋದ್ರಿಂದ ಟೈಮು ಸೇವ್ ಆಗುತ್ತೆ, ಯಾಕಂದರೆ ಒಬ್ರಿಗೊಬ್ರು ಹೆಲ್ಪ್ ಕೂಡ ಇರ್ತೀವಲ್ವ. ಸೊ ಹಾಗಾಗಿ ಬೇಗ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟು ಖಾಲಿ ಆಗ್ತಾ ಬರ್ತಾ ಇದೆ, ಇನ್ನೇನು ಇನ್ನೊಂದು ಸ್ವಲ್ಪ ದಿನದಲ್ಲಿ ಖಾಲಿ ಆಗುತ್ತೆ ಅಂದಾಗ ಇನ್ನೊಂದು ಬ್ಯಾಚು ತಿರ್ಗಾ ಐಟಮ್ಸ್ ಎಲ್ಲ ತರಿಸಿ ಮಾಡಿಕೊಂಡ್ರೆ ಮತ್ತೆ ಆಗುತ್ತೆ. ಈ ಟ್ವೆಂಟಿ ಲೀಟರ್ಸ್ ಅನ್ನೋದು ಮಿನಿಮಮ್ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಬರುತ್ತೆ. ಜಾಸ್ತಿ ಯೂಸ್ ಮಾಡಿ ಇಟ್ಟಾಡಿಸಿ ಯೂಸ್ ಮಾಡಿದ್ರೂ ನಮಗೆ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಬಂದೇ ಬರುತ್ತೆ. ಇನ್ನು ನಾರ್ಮಲ್ ರೆಗ್ಯುಲರಾಗಿ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೊಳ್ತೀರಾ ಅನ್ನೋರಿಗೆ ಒಂದು ವರ್ಷವರೆಗೂ ಕೂಡ ಬರುತ್ತೆ. ನಾವು ಹೇಗೆ ಇದನ್ನು ಯೂಸ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಇದು ಎಷ್ಟು ದಿನ ಬರುತ್ತೆ ಬಳಕೆ ಅನ್ನೋದ್ರ ಡಿಪೆಂಡ್ ಆಗುತ್ತೆ. ಈ ಸೋಪ್ ಆಯಿಲು ನಾವು ಪಾತ್ರೆ ಉಜ್ಜೋಕ್ಕೆ ಹಾಕ್ಕೊಳ್ಬೋದು ಅಥವಾ ಮನೆ ಒರೆಸ್ಲಿಕ್ಕೆ ಏನೇ ಒಂದು ಜಿಡ್ಡು ಐಟಮ್ ಏನೇ ಇರಲಿ ಈ ಲಿಕ್ವಿಡ್ ಹಾಕ್ಕೊಂಡು ಒಂದು ಸತಿ ಒರೆಸ್ಕೊಂಡು ಬಂತು ಅಂತಂದರೆ ಒಂದಿಷ್ಟು ಲಿಕ್ವಿಡ್ ಸಾರಿ ಒಂದಿಷ್ಟು ಜಿಡ್ಡು ಕೂಡ ಏನೂ ಇರಲ್ಲ. ಈ ಡೋರ್ ಮ್ಯಾಟ್ಸ್ ಎಲ್ಲ ಎಷ್ಟು ಕೊಳೆ ಆಗಿರುತ್ತೆ, ಒಂದು ಹತ್ತು ನಿಮಿಷ ಈ ಲಿಕ್ವಿಡ್ ಹಾಕಿ ನೆನೆಸಿಟ್ಬಿಟ್ರೆ ಡೋರ್ ಮ್ಯಾಟ್ಸ್ ಎಲ್ಲ ಅದರೆಲ್ಲ ಕೊಳೆ ಎಲ್ಲ ನೀಟಾಗಿ ಹೋಗ್ಬಿಡುತ್ತೆ. ಅದಲ್ದಿರ ಪಾತ್ರೆ ಅಂತೂ ಎಷ್ಟು ಶೈನಿಂಗ್ ಬರುತ್ತೆ ಇದನ್ನು ಯೂಸ್ ಮಾಡ್ತಾಯಿದ್ರೆ. ನೀವು ನಾರ್ಮಲ್ ಸೋಪ್ ಯೂಸ್ ಮಾಡೋದಕ್ಕೂ ಈ ರೀತಿ ಲಿಕ್ವಿಡ್ ಯೂಸ್ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಲಿಕ್ವಿಡ್ ಯೂಸ್ ಮಾಡಿ ನೋಡಿ, ಒಂದು ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ಅಂತ ಹೇಳಿ. ಅದಾದಮೇಲೆ ನಾವು ಗಾಡಿ ವಾಶ್, ಕಾರ್ ಅಥವಾ <coughs> ಸಾರಿ ಕಾರ್ ಅಥವಾ ಗಾಡಿ ಎಲ್ಲ ವಾಶ್ ಮಾಡ್ತೀವಲ್ಲ, ಆಗಲೂ ಕೂಡ ಇದನ್ನು ಯೂಸ್ ಮಾಡ್ಬೋದು. What not ಪಾ ಬಟ್ಟೆ ಒಗೆಯೋದಕ್ಕೆ ಒಂದಕ್ಕೆ ಬಿಟ್ಟು ಎಲ್ಲದಕ್ಕೂ ಈ ಲಿಕ್ವಿಡ್ ಸೋಪ್ ಏನಿರುತ್ತೆ ಇದನ್ನು ಯೂಸ್ ಮಾಡ್ಕೋಬೋದು. ಇದಾದಮೇಲೆ ನೆಕ್ಸ್ಟ್ ನಾವು ಫಿನಾಯಿಲ್ ಕೂಡ ಮಾಡ್ಕೊಂಡ್ವಿ. ಫಿನಾಯಿಲ್ ಮಾಡ್ಕೊಂಡಾಗ ಆ್ಯಕ್ಚುಲಿ ಕ್ಲಿಪ್ಪಿಂಗ್ ಮಿಕ್ ಮಿಸ್ ಆಗಿದೆ, ಆದರೆ ಅದು ಲಾಸ್ಟಲ್ಲಿ ಕ್ಲಿಪ್ಪಿಂಗ್ ಒಂಚೂರು ಆ್ಯಡ್ ಮಾಡಿದ್ದೀನಿ. ನಾವು ಅದನ್ನು ಕ್ಯಾನ್ಗೆ ಫಿಲ್ ಮಾಡ್ತಾ ಇರೋದನ್ನು ಅದು ಕೂಡ ಇದೆ. ಫೆನೈಲ್ ಹಾಗೆ ಇದು ಲಿಕ್ವಿಡ್ ಸೋಪ್ ಎರಡೂ ಒಟ್ಟಿಗೆ ಮಾಡ್ಕೊಂಡ್ವಿ. ನೆಕ್ಸ್ಟು ಇದು ಖಾಲಿ ಆಗ್ತಾ ನೆಕ್ಸ್ಟು ಇನ್ನೇನು ಮುಗಿತಾ ಇದೆ ಅನ್ನೋಂಗೆ ಇನ್ನೊಂದು ಬ್ಯಾಚ್ ಮಾಡ್ಕೊಳ್ತೀವಲ್ಲ, ಆಗ ನಿಮಗೆ ಬೇಕಾದರೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ. ನಿಮ್ಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು, ನೀವು ಮಾಡ್ಕೊಳ್ಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಳಿ. ಸೊ that ನಿಮ್ಮ ಇಂಟ್ರೆಸ್ಟ್ ಇದ್ದರೆ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ಬೋದು, ಅಥವಾ ಸುಮ್ಮನೆ ಅನ್ನೆಸೆಸರಿ ಇನ್ಫಾರ್ಮೇಷನ್ ಕೊಡೋದು ವೇಸ್ಟ್ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ, ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ನೋಡಿ, ಇದೆಲ್ಲ ಪೌಡರ್ಸ್ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಈ ರೀತಿ ಸ್ಲರ್ರಿ ಅಂತ ಸಿಗುತ್ತೆ. ಟ್ವೆಂಟಿ ಲೀಟರ್ಸ್ಗೆ ಟೂ ಲೀಟರ್ಸು ಸ್ಲರಿ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಬಂತು ಅಂದರೆ ಈಗ ಇದು ಸೋಪ್ ಫಾರ್ಮೇಷನ್ ಆಗುತ್ತೆ. ಇಷ್ಟೊತ್ತು ನಾವು ಏನು ಪೌಡರ್ಸ್ ಹಾಕಿದ್ವಿ ಅದೆಲ್ಲ ಕೊಳೆ ಹೋಗಲಿಕ್ಕೆ, ಇದು ಫೋಮ್ ಬರಲಿಕ್ಕೆ ಅಂತ ಹೇಳಿ, ಅಂದರೆ ಸೋಪ್ ಫಾರ್ಮೇಷನ್ ಬೇಕಲ್ಲ ಅದಕ್ಕೆ ಅಂತ ಹೇಳಿ ಇದನ್ನು ಹಾಕ್ಕೊಳ್ತಾ ಇದ್ದೀವಿ. ಇದನ್ನು ಹಾಕ್ಕೊಳ್ತಾ ಇದ್ದಂಗೆ ಆ ವಾಟರಿ ಟೆಕ್ಸ್ಚರ್ ಇದ್ದಿದ್ದು ಒಂಥರ ಜೆಲ್ ಟೆಕ್ಸ್ಚರ್ ಬರ್ತಾಯಿದೆ. ನೀವೇ ಅಬ್ಸರ್ವ್ ಮಾಡಿ. ಇದನ್ನು ಮಿಕ್ಸ್ ಮಾಡ್ತಾ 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 ವಾಟರಿ ಟೆಕ್ಸ್ಚರ್ ಇರೋದನ್ನು ಈಗ ಒಂಥರ ಜೆಲ್ ರೀತಿ ಕಾಣಿಸ್ತಾ ಇದೆ, ಒಂಥರ ಸ್ಲರಿ ರೀತಿ ಕಾಣಿಸ್ತಿದೆ. ಇದನ್ನು ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಯೂಶ್ವಲಿ ನಾವು ಫೈವ್ ಲೀಟರ್ಸ್ ಕ್ಯಾನ್ಸ್ ಏನು ಬರುತ್ತೆ, ಆಯಿಲ್ ಕ್ಯಾನ್ಸು ನಮ್ಮ ಮನೆಯಲ್ಲಿ ಏನು ಯೂಸ್ ಮಾಡ್ತೀವಿ, ಆಯಿಲ್ ಕ್ಯಾನ್ಸ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಟ್ಟು ಅದಕ್ಕೇ ಫಿಲ್ ಮಾಡಿ ಇಟ್ಕೊಳ್ತೀವಿ. ಇದು ಲಿಕ್ವಿಡ್ನ ಫಿಲ್ ಮಾಡಿ ಇಟ್ಕೊಂಡಾಗ ನೆಕ್ಸ್ಟ್ ಇನ್ನೊಂದು ಲೀಟ್ರ್ ಬಾಟ್ಲ್ಗೆ ಇದನ್ನು ಹಾಕಿಟ್ಕೊಂಡಾಗ ಅದನ್ನು ನೆಕ್ಸ್ಟು ಯೂಸ್ ಪಾತ್ರೆ ಉಜ್ಜೋಕ್ಕೆಲ್ಲ ಒಂದು ಲೀಟ್ರ್ ಬಾಟ್ಲ್ಗೆ ಹಾಕಿಟ್ಕೊಂಡ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಒಂದು ಕಪ್ಪಿಗೆ ಇನ್ನೊಂಚೂರು ಲಿಕ್ವಿಡ್ ಹಾಕ್ಕೊಂಡು ಯೂಸ್ ಮಾಡಲಿಕ್ಕೆ ಸರಿ ಹೋಗುತ್ತೆ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಪೌಡರ್ಸ್ ಏನೇನು ಹಾಕಿದ್ದೀವಿ ನಾವು ಅದೆಲ್ಲ ಫುಲ್ಲು ಕರಗಬೇಕು. ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡಿದ್ರೆ ಇದಾಯಿತು. ನೋಡಿ, ಲಿಕ್ವಿಡ್ ರೆಡಿ ಆಗಿದೆ. ನೆಕ್ಸ್ಟು ಫಿನೈಲ್ ಕೂಡ ಮಾಡ್ಕೊಂಡ್ವಿ. ಫಿನೈಲ್ ಅದು ಆ್ಯಕ್ಚುಲಿ ಕಾನ್ಸಂಟ್ರೇಟೆಡ್ ಫಿನೈಲು ತರಿಸಿದ್ವಿ. ಅದಕ್ಕೆ ಡೈರೆಕ್ಟ್ ವಾಟರ್ ಯೂಸ್ ಮಾಡಿಕೊಂಡ್ರೆ ಫಿನೈಲ್ ಕೂಡ ರೆಡಿ ಆಗುತ್ತೆ. ನಿಮಗೆ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದ್ರಿಂದ ನನ್ನ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಹೊಸ ವೀಡಿಯೋಸ್ ಜೊತೆ, ಹೊಸ ಇನ್ಫಾರ್ಮೇಷನ್ಸ್ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. Take care. Bye.